ಅಡ್ಡ ಅಡ್ ಬರ್ಬೇಡಿ ಬಂದ್ರೆ ಯಾರು ಕಾಣಿಸುತ್ತೆ ಹಂಗೆ ಇಟ್ಕೊಳ್ಳಿ ಇನ್ ಸ್ವಲ್ಪ ಹಿಂದೆ ಹೋಗಿ ನೀವು ಎಲ್ಲ ಇಲ್ಲಿನ ಆಗಮಿಸಿರ್ತಕ್ಕಂಥ ಎಲ್ಲ ನನ್ನ ಕುಲಬಂದವರಿಗೂ ಅಣ್ಣತ ಕಾರಣ ಇಷ್ಟೇ ನಮ್ಮಲ್ಲಿ ಜಾಗೃತಿ ಮೂಡಬೇಕು ಹಾಗಾದ್ರೆ ಜಾಗೃತಿ ಇಲ್ಲ ಅನ್ನೋ ಪ್ರಶ್ನೆ ಬಂದ್ರೆ ಖಂಡಿತವಾಗ್ಲೂ ನಮ್ಮಲ್ಲಿ ಜಾಗೃತಿ ಇಲ್ಲ ಯಾಕಂತ ಹೇಳಿದ್ರೆ ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮುದಾಯದ ಮೇಲೆ ನಮ್ಮ ಮಕ್ಕಳಿದ್ದಾರೆ ಈ ಸಮುದಾಯದಲ್ಲಿ ಹೋಗಿರ್ತಕ್ಕಂಥ ಮಕ್ಕಳಿದ್ದಾರೆ ಅವರೇ ನಮ್ಮ ಮುಂದಿನ ಪೀಳಿಗೆ ಆದರೂ ಕೂಡ ನಾವೆಲ್ಲವನ್ನು ತಿಳಿದ್ರೂ ಕೂಡ ಪೀಳಿದಂಗೆ ನಡ್ಕೊಂಡು ಹೋಗ್ತಾ ಇದೀವಿ ಇವತ್ತು ನಮ್ಮ ಸರ್ಕಾರ ಏನಿದೆ ಕುರುಬ ಸಮುದಾಯವನ್ನು ನಮ್ಮ ಜನಾಂಗದೊಂದು ವಿಲೀನ ಕಲ್ಸಕ್ಕೆ ಹೋಗ್ತಾ ಇದೆ ಅದೇ ರೀತಿ ಏನಾದರೂ ಆಗಿದ್ದು ಪಕ್ಷದಲ್ಲಿ ಇಲ್ಲಿರ್ತಕ್ಕಂಥ ಮೂಲ ನಾಯಕರು ನಾವು ನಷ್ಟ ಅನುಭವಿಸ್ಬೇಕಾಗತ್ತೆ ಯಾಕಂತ ಹೇಳಿದ್ರೆ ಜಾಸ್ತಿ ಇದೆ ಜನ ಇಲ್ಲ ಸಮುದಾಯದಲ್ಲಿ ವಿದ್ಯಾವಂತರ ಸಂಖ್ಯೆ ಜಾಸ್ತಿ ಇದೆ ಒಂದು ಸರ್ಕಾರಿ ಕೆಲಸ ಹೋಗ್ಬೇಕಂತ ಹೇಳ ಸಂದರ್ಭದಲ್ಲಿ ಮೆರಿಟ್ ಆಧಾರದ ಮೇಲೆ ನಮ್ಮ ಸೀಟ್ ಹಂಚಿಕೆ ಆಗತ್ತೆ ಅವ್ರು ಒಂದು ಬಂದು ನಮ್ಮಲ್ಲಿ ಏನಾದ್ರು ಪಕ್ಷದಲ್ಲೂ ಕೂಡ ನಮ್ಮ ಮೂಲ ನಾಯಕ ಸಮುದಾಯ ಏನಿದೆ ಅದ್ ಮೂಲೆ ಗುಂಪಾಗತ್ತೆ ಇದನ್ನ ನಾವು ತಿಳ್ಕೋಬೇಕು ಅದ್ರ ವಿರುದ್ಧ ಕೂಡ ಧ್ವನಿ ಎತ್ತಬೇಕಾಗತ್ತೆ ಜೊತೆಗೆ ನಮ್ಮ ಇತಿಹಾಸವನ್ನ ನಾವು ಮರ್ತೀವಿ ನಾವು ನಾಯಕರ ಅಂತ ಹೇಳಿದ್ರೆ ನಮ್ಮ ಸ್ವತಂತ್ರ ಸಂಗ್ರಾಮದಿಂದ ಹಿಡಿದು ಪುರಾಣಗಳ ಕಾಲದಿಂದ ಹಿಡಿದು ನಮ್ಮ ಕೊಡುಗೆ ಅಪಾರವಾದ ಈ ಪ್ರಪಂಚದಲ್ಲಿ ಪ್ರಪ್ರಥಮ ಏನು ನಮ್ಮ దానూ అంగవన్న దానీడిత వ్యక్తి ఆరదు అంతే అది నయక చరాంగ బేర కన్నప్ప ఆవే నమ్మ కన్ను దానకారి అయిత జనసముదా నా తెలిసివ్ అంత నయక చరంగ నాకు అదే రీతి ఒక్క విశ్వాసకే గురుగే యీతి విశ్వా విశ్వాసార్థ వర్తీవి అంత తిల్కంత్రెండ్లవ్య ನೋಡ್ಕೊಂಡು ನಾವು ಕಲ್ತ್ಕೋಬೇಕು ಗುರು ವಿದ್ಯೆ ಹೇಳ್ಕೊಡ್ತೀರಾ ಇದ್ರೂ ಸಹ ಆತ್ಮ ಗುರು ರಕ್ಷಿಣೆ ಆಗಿ ತನ್ನ ಹೆಬ್ಬೆರಳನ್ನ ಅರ್ಪಿಸಿ ಗುರು ತೀರ್ಸ್ಕೊಂಡಂತ ಸಮುದಾಯದಲ್ಲಿ ನಾವು ಹುಟ್ಟಿರ್ತಕ್ಕಂಥವ್ರು ಇಂತಹ ಜಾತಿಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ನಮ್ಗೆಲ್ಲ ಖುಷಿ ಅನ್ಸ್ಬೇಕು ಮತ್ತೆ ಇನ್ನೊಂದು ಆತ್ನು ಏನು ಬ್ರಿಟಿಷರು ಈಸ್ಟ್ ಇಂಡಿಯಾ ಕಂಪನಿಯನ್ನ ಸ್ಥಾಪನೆ ಮಾಡಿದ್ರು ಆ ಈಸ್ಟ್ ಇಂಡಿಯಾ ಕಂಪ್ನಿಗೆ ಆ ಎಲ್ಲ ಸಂಸ್ಥಾನಗಳನ್ನ ಒಪ್ಪಿಸಬೇಕಾಗಿತ್ತು ಅವತ್ತು ಸಹ ಬ್ರಿಟಿಷರ ಮಾತಿಗೆ ಬೆಲೆ ಕೊಡ್ದಿರ ನಾನು ಸ್ವತಂತ್ರವಾಗಿ ನನ್ನ ಸಂಸ್ಥಾನವನ್ನ ಪಾಲನೆ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಆತ್ನೂ ಸಾವಿರದ ಎಂಟುನೂರ ಐವತ್ತೇಳರಲ್ಲಿ ಸಿಪಾಯಿ ದಂಗೆ ಅಂತ ಹೇಳ್ತಾರೆ ಆ ದಂಗೆ ಭಾಗವಹಿಸಿ ಕುತಂತ್ರಕ್ಕೆ ಏನು ಕುತಂತ್ರದಿಂದ ಆತನನ್ನ ಸಂಭಾರಿಸ್ತಾರೆ ಆತ ಸಾವಿರದ ಎಂಟುನೂರ ಐವತ್ತೆಂಟರಲ್ಲಿ ಸಾವನ್ನಪ್ಪತ್ತೆ ಅಂದ್ರೆ ಬ್ರಿಟಿಷರ ಕಾಲದಿಂದಲೂ ಸಹ ನಮ್ಮ ಹೋರಾಟ ನಡೀತಾನೆ ಇದೆ ಆದ್ರೆ ಈ ಹೋರಾಟ ನಾವು ಇವತ್ತು ಮರ್ತಿದೀವಿ ನಮ್ಮ ಇತಿಹಾಸದ ಬಗ್ಗೆ ನಮ್ ಗಮನ ಇಲ್ಲ ಮತ್ತೆ ವಿಜಯನಗರ ಸಾಮ್ರಾಜ್ಯಕ್ಕೆ ಬಂದಂತ ಸಂದರ್ಭದಲ್ಲಿ ಅಲ್ಲಿ ಮೃತ ರತ್ನಗಳಿತ್ತು ಅಂತ ಎಲ್ಲಾ ಹೇಳ್ತಾ ಇರ್ತಾರೆ ಆ ವಿಜಯನಗರ ಸಾಮ್ರಾಜ್ಯದ ಸಂಸ್ಥಾಪಕರು ಯಾರು ಅಂತ ನಮ್ಗೆ ಗೊತ್ತಿಲ್ಲ ನಮ್ಮವರೇ ಶ್ರೀಕೃಷ್ಣ ದೇವರ ಆಸ್ಥಾನ ಶ್ರೀಕೃಷ್ಣ ದೇವರ ಸಾಮ್ರಾಜ್ಯ ಏನಿತ್ತು ಆ ಸಾಮ್ರಾಜ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವರೇ ನಾವು ಅದನ್ನು ಸಹ ನಮ್ಮ ಸಮುದಾಯದವರು ಮರೀತಾ ಇದ್ದೀವಿ ಅದೇ ರೀತಿ ಒಂದು ಸಶಸ್ತ್ರ ಪಡೆಯನ್ನು ಹಲಗಡಿಯ ಬೇಡರು ಹೊಂದಿದ್ದು ಬ್ರಿಟಿಷರ ಒಂದು ಏನು ನಮ್ಮ ನಮ್ಮನ್ನು ಆಳ್ವಿಕೆ ಮಾಡುವಂಥ ಸಂದರ್ಭದಲ್ಲಿ ಅವರ ವಿರುದ್ಧ ತೊಡೆತಟ್ಟಿ ನಿಂತಹ ನಮ್ಮ ಸಶಸ್ತ್ರ ಪಡೆ ಹಲಗಡಿಯ ಬ್ರೀಡರು కూడా నే పుస్తకే తో ఇంత మహానయకరముదాయ నిజా గర్వ గర్వ హోబోదు నేను ಸಮುದಾಯದವ್ರೆ ಮರ್ತೀವಿ ಅವರು ಕಂಪ್ಲೀ ದೇವರೂ ಪಿಸ್ತಶಕ ಹದಿನಾರು ಮತ್ತು ಹದಿನೆಂಟನೇ ಶತಮಾನದಲ್ಲಿ ಬರ್ತಕ್ಕಂತ ಇನ್ನೊಬ್ಬದವರೇ ನಮ್ಮ ಮದಕರಿ ನಾಯಕ ಚಿತ್ರದುರ್ಗದ ಪಾಳೆಗಾರ ಈತನೂ ಕೂಡ ನಾವು ಮರ್ತೋದ್ವಿ ಇಂತ ತೀರ ನಾಯಕರನ್ನ ನಮ್ಮ ಸಮುದಾಯ ಕೊಡುಗೆಯಾಗಿ ನೀಡಿದ್ರು ಸಹ ಹೆಸರಲ್ಲೇ ನಾಯಕ ಅಂತಕ್ಕಂಥ ಪದ ಬಂದಿದೆ ಬೇರೆ ಕಮ್ಯುನಿಟಿಗಳಲ್ಲಿ ಅವರೇನಪ್ಪ ಅಂತ ಹೇಳಿದ್ರೆ ಅವರು ಅಧಿಕಾರದಿಂದ ನಾಯಕರಾಗ್ತಾರೆ ಆದ್ರೆ ನಾವು ಜನ್ಮದಿಂದ ನಾಯಕರಾಗಿದ್ದೀವಿ ಅದು ಆ ಇದರಿಂದ ನಾವೇನು ಇನ್ನೊಬ್ಬರು ಮಾತು ಕೇಳ್ತಕ್ಕಂಥದ್ದು ಅನ್ನೋದನ್ನ ನಾವು ಹೋಗ್ತಾ ಇದ್ವಿ ದಯವಿಟ್ಟು ಈ ಮುಂದಿನ ದಿನಗಳಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗೋಣ ಈ ಸರ್ಕಾರ ನಾ ಮತ್ತೆ ಇನ್ನೊಂದು ನಮ್ಮ ನಾಯಕ ಸಮುದಾಯ ಯಾವುದೇ ರಾಜಕೀಯ ಪಕ್ಷಕ್ಕೂ ಕೂಡ ನಾವೇನು ನಮ್ಮ ತಲೆಗಳನ್ನ ಬರ್ಕೊಟ್ಟಿಲ್ಲ ಈ ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ದೊರೆಗಳು ನಮ್ಮ ನಾಯಕ ಇಡೀ ನಮ್ಮ ತಾಲೂಕಿನಲ್ಲಿ ಹದಿನೇಳರಿಂದ ಹದಿನೆಂಟು ಸಾವಿರ ಜನ ನಾಯಕ ಸಮುದಾಯ ಇದೆ ಇವತ್ತು ನಮ್ಮನ್ನ ಈ ಸಹ ಆಳುವಂತ ಪ್ರತಿನಿಧಿಗಳು ಕೂಡ ಸರಿಯಾದ ರೀತಿಯಲ್ಲಿ ನಡೆಸ್ಕೊಳ್ತಾ ಇಲ್ಲ ಇವತ್ತೊಂದು ದಿವ್ಸ ಇಲ್ಲ ಇಲ್ಲಿ ಇಲ್ಲಿ ನಮ್ಮ ಮಾಧ್ಯಮ ಮಿತ್ರರಲ್ಲಿ ಕೂಡ ಹೇಳ್ತಾ ಇದ್ದೀವಿ ಇನ್ನು ಮುಂದೆ ಯಾವುದೇ ಸರ್ಕಾರಗಳಾಗ್ಲಿ ಜನಪ್ರತಿನಿಧಿಗಳಾಗ್ಲಿ ನಮ್ಮನ್ನು ಬೇರೆ ರೀತಿ నడ సందర్భ ము దినాస్తి అంతబిట్టు ఈ సభ్యులక సంబంధప అధికారి ఎచ్చరిక సందేశాడుతాయి మే ఇన్న విచార ఏనా అందరి సాధ్య సాధ్యవదు నమ్మన్న నోడి నమ్మన్న నవే రక్షణ మాట్ బాగు ಸಮಸ್ಯೆಗಳೇನಿದೆ ಅದನ್ನು ಇತ್ಯರ್ಥ ಮಾಡೋಕೆ ಪ್ರಯತ್ನ ಪಡ್ರಿ ಸಾಮಾನ್ಯವಾಗಿ ಎಲ್ಲ ಗ್ರಾಮ ಪಂಚಾಯತಿಗಳಲ್ಲೂ ಕೂಡ ನಮ್ಮ ಸಮುದಾಯದಿಂದ ಹೋಗಿರ್ತಕ್ಕಂಥ ಮೆಂಬರ್ಗಳಿದ್ದಾರೆ ನಮ್ಮ ಸಮುದಾಯದ ಸಮಸ್ಯೆಗಳು ಬಂದಂತ ಸಂದರ್ಭದಲ್ಲಿ ಮೊದಲ ಪ್ರಾಧಾನ್ಯತೆಯನ್ನು ನಮ್ಮ ಸಮುದಾಯದವ್ರಿಗೆ ನೀಡಿ ತಾವು ಹೊಂದಿಸ್ತಾ ಇಲ್ಲ ನಾವೇ ಪರಸ್ಪರ ಕೈ ಜೋಡಿಸಿ ನಮ್ಮ ಅಭಿವೃದ್ಧಿಯನ್ನು ಕಾಣಬೇಕಾಗತ್ತೆ ಈ ನಿಟ್ಟಿನಲ್ಲಿ ಎಲ್ಲರೂ ಕೂಡ ಒಗ್ಗಟ್ಟಾಗೋಣ ಇನ್ನು ಮುಂದಿನ ದಿನಗಳಲ್ಲಿ ನಮ್ಗೆ ಯಾರು ರಕ್ಷಣೆ ಕೊಡ್ತಾರೋ ಯಾವ ಜನಪ್ರತಿನಿಧಿಗಳು ನಮ್ಮನ್ನು ಕಾಪಾಡ್ತಾರೋ ಅವ್ರಿಗೆ ಮಾತ್ರ ನಾವು ಮಣ್ಣನೆ ಕೊಡೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಮಾತಾಡುತ್ತ ಅವಕಾಶ ನಮ್ಗೆ ಎಲ್ಲರಿಗೂ ಹೊಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಜೈ ವಾಲ್ಮೀಕಿ